ಪ್ರಯತ್ನ ಪಡ್ತಾ ಇದ್ದೀವಿ ಅಂತ ಐ ಐ ಫೀಲ್ ಫೀಲ್ ಓಕೆ ಸೈಡ್ ಸೈಡ್ ಇಸ್ ಇಸ್ ಡಿಲೇ ಆಫ್ ಇಟ್ಸ್ ಅ ಗಿಮಿಕ್ ಯು ಹ್ಯಾವ್ ಟು ಟು ಎಕ್ಸ್ಪ್ಲೈನ್ ದಿ ಉಪೇಂದ್ರ ಫೈಟಿಂಗ್ ವಿತ್ ವಿತ್ ಟೆಕ್ನಾಲಜಿ ಟೆಕ್ನಾಲಜಿ ಬ್ರಿಂಗ್ ಔಟ್ ಅಂತ ಡಿಲೇಸ್ ಇವತ್ತು ಯು ಆರ್ ಟೆಲಿಂಗ್ ಸಿಂಪಲ್ ಸ್ಟೋರಿ ವಿತ್ ಎಲ್ಲರೂ ಅರ್ಥ ಆಗೋಂಗೆ ಸಿಂಪಲ್ ಆಗಿ ಹೇಳಬೇಕು ಅಂತ ಬಟ್ ಇಸ್ ಉಪೇಂದ್ರ ಇಟ್ ಇಸ್ ಕಾಂಪ್ಲಿಕೇಟೆಡ್ ಎಕ್ಸ್ಪ್ಲೇನಿಂಗ್ ಸಿಂಪಲ್ ಸ್ಟೋರಿ ಬಟ್ ದಿಸ್ ಉಪಿಂಗ್ ವಿತ್ ಟೆಕ್ನಾಲಜಿ ಯಾವಾಗ ನೋಡಿದ್ರು ಕಟಿಂಗ್ ಎತ್ ಟೆಕ್ನಾಲಜಿಲಿ ಫಿಲಮ್ ಆಗ್ತಾ ಇದೆ ಅಂತ ಇಸ್ ದಟ್ ಡಿಲೇಯಿಂಗ್ ಯಾವ ಫಿಲಮ್ ಹೇಳಿದೆ ಮ್ಯಾರೇಜ್ ಎಕ್ಸಾಂಪಲ್ ಕೊಟ್ಟು ಹೇಳಿದೆ ನಾನು ಅದು ಬ್ಯಾಟ್ಲೇ ಅದು ಬಿಗ್ ಫೈಟ್ ಅದು ಆಕ್ಚುಲಿ ಸಿನಿಮಾ ಡೈರೆಕ್ಷನ್ ಅನ್ನೋದೇ ಅದು ಬೇರೆ ತರ ಫೈಟ್ ಅದು ಆ್ಯಕ್ಚುಲಿ ಎವ್ರಿಥಿಂಗ್ ನಾನು ಹೇಳಿದ್ದು ಬರೀ ಏನೋ ಟೆಕ್ನಾಲಜಿ ಅಲ್ಲ ಟೆಕ್ನಿಷಿಯನ್ಸ್ ಅಲ್ಲ ಪ್ರತಿ ಒಬ್ಬರ ಜೊತೆ ಪ್ರತಿ ಒಂದು ಸ್ಟೇಜ್ ಅಲ್ಲೂ ಕೂಡ ಫೈಟ್ ಮಾಡಿಕೊಂಡೋಗೇ ತಲುಪಿಸ್ಬೇಕು ಅಲ್ಲಿಗೆ ಏನು ಮಾಡೋಕ್ಕಾಗೋಲ್ಲ ಓಕೆ ಸಮ್ಮೇಗ ವಾಟ್ ಈಸ್ ದ್ಯಾಟ್ ಏನಕ್ಕೆ ಇಷ್ಟೊಂದು ಒಂದು ಪ್ರಯಾ ಪ್ರಾಡಕ್ಟ್ಲೇಂಗ್ ಪ್ರಾಡಕ್ಟ್ ಅಂದ್ರೆ ವಾಟ್ ಇಸ್ ಮುಂಚೆಲ್ಲ ಮೂರು ಮೂವೀಸ್ ಅದೇ ಮೈಂಡ್ ಸೆಟ್ ಅದೇ ಮನ್ಸು ಅದೇ ಸ್ಟೋರಿ ಅದೇ ಪೆನ್ ಬಟ್ ಇಟ್ ಸೋ ಲಾಂಗ್ ಚೇಂಜ್ ಆಗೇ ಇಲ್ಲ ಏನು ಆಗಿದೆ ನಿಮಗೆ ಆಗಿದೆ ಬಟ್ ಅಂದ್ರೆ ಏನು ಎಕ್ಸ್ಪ್ಲೈನ್ ಮಾಡಿ ಪೀಪಲ್ ಶುಡ್ ನೋ ವೈ ಇಟ್ ಇಸ್ ಗೆಟಿಂಗ್ ಸೋ ಮಚ್ ವೈ ಇಸ್ ಇಟ್ ಟೇಕಿಂಗ್ ಟೈಮ್ ಅಂತ ಚೇಂಜ್ ಆಗಿರೋದೇ ಟೇಕಿಂಗ್ ಟೈಮ್ ಇಸ್ ಇಟ್ ಟೆಕ್ನಾಲಜಿ ಎಲ್ಲವೂ ಬಿಸಿನೆಸ್ ಟೆಕ್ನಾಲಜಿ ಮೇಕಿಂಗ್ ಇವಾಗ ನೋಡಿ ಮೊಬೈಲ್ ಇಟ್ಕೊಂಡ್ಬಿಟ್ಟು ಎಲ್ಲ ರೇಟ್ ಇವಾಗ ಬರ್ತಾ ಅಲ್ಲಿ ಹೊರಗಡೆ ನಾವೇನು ಮಾತಾಡ್ತಿದ್ದೀವಿ ಅದು ಆ ಲೆವೆಲ್ ಚೇಂಜ್ ಆಗಿದೆ ಫಸ್ಟ್ ಆದರೆ ನೀವು ಕೇಳ್ತಿದ್ದೀವಿ ಸ್ವಲ್ಪ ಅದನ್ನು ಚೇಂಜ್ ಮಾಡಿ ಬರ್ದಿರೋ ಸ್ವಲ್ಪ ಏನೋ ತಪ್ಪು ಮಾತಾಡ್ಬಿಟ್ಟಿದ್ದೀವಿ ಈಗ ನೋಡಿ ನೋಡಿ ಇಲ್ಲಿ ಲೈವ್ ಆಗ್ತಾ ಇದೆ ಇದು

ಅಕ್ಟೋಬರ್ ಅಲ್ಲಿ ಇವತ್ತು ನೀವು ಬಿಟ್ಟಿರೋ ಒಂದು ಕ್ಲಿಮ್ಸ್ ಲೇಟೆಸ್ಟ್ ಇಸ್ ಇಟ್ ಒಂದು ಪುರಾಣದ ಕಲ್ಕಿನ ಅಥವಾ ಉಪೇಂದ್ರ ಕಲ್ಕಿನ ಅಥವಾ ಪ್ರಜಾಕೀಯ ಕಲ್ಕಿನ ಕಲ್ಕಿ ಅಂತ ಫಿಕ್ಸ್ ಆಗ್ಬಿಟ್ಟಿದ್ರೆ ನೀವು ಅಂದ್ರೆ ನೋಡಿದ್ರೆ ಅನ್ಸ್ತಾ ನನಗೆ ನನ್ಗೆ ಅನ್ಸ್ತಾ ಇದೆ ಐ ಜಸ್ಟ್ ವಾಂಟ್ ಟು ಐ ವಾಂಟ್ ಟು ಆಸ್ಕ್ ಯು ಐ ವಾಂಟ್ ಟು ಅನ್ ಆಸ್ಕ್ ನಿಮಗೆ ಅನ್ಸ್ತಿದೆ ಅಂದ್ರೆ ಸೈಕಾಲಜಿಕಲ್ ಕಲ್ಕಿ ಈಗ ಮೈಥಲಾಜಿಕಲ್ ಕಲ್ಕಿ ನೋಡಿದಿರಾ ಆಲ್ರೆಡಿ ನೋಡಿದಿರಲ್ವಾ ತೆಲುಗು ಬಂತಲ್ಲ ಅದು ಮೈಥಲಾಜಿಕಲ್ ಕಲ್ಕಿ ಇದು ಲಾಜಿಕಲ್ ಸೈಕಲಾಜಿಕಲ್ ಕಲ್ಕಿ ನಿಮ್ ಮನ್ಸೊಳಗಿದೆ ಅಂದ್ರೆ ಇದೆ ಅಂತಾನೆ ಹಂಡ್ರೆಡ್ ಪರ್ಸೆಂಟ್ ಅದು ವರ್ಕ್ ಆಗ್ತಾ ಇದೆ ಇಲ್ಲಿ ನೋಡಿ ಇಲ್ಲ ಆಮೇಲೆ ಇನ್ನೊಂದು ನಾನು ಇವ್ರ ಬಗ್ಗೆ ಹೇಳ್ತೀನಿ ಅಲ್ಲ ಶ್ರೀಕಾಂತ್ ತರ ಗೊತ್ತಾ ಎಲ್ಲರಿಗೂ ಮಂಚಿವಾಡವರು ಅವ್ರು ಯಾರ ಆದ್ರೆ ಅವ್ರ ಹತ್ರ ಮಾತಾಡ್ತಾರೆ ನೀವ್ ಬರ್ತೀರಾ ನಾವು ಬರೋಣ